ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರಾದ ಸುಭಾಷ ತಂದೆ ಪೀರಪ್ಪ ಹಾಗೂ ಬಂಡಪ್ಪ ತಂದೆ ಸಿದ್ದರಾಮಪ್ಪ ಮೂಕರಂಬ ರವರು ತಮ್ಮ ಸದಸ್ಯತ್ವವನ್ನು ಉಳಿಸಿಕೊಳ್ಳಲು ರಾಜಕೀಯ ದುರುದ್ದೇಶದಿಂದ ಗ್ರಾಮ ಪಂಚಾಯಿತಿಯಲ್ಲಿನ ಪಿ ಅವರ ಅವ್ಯವಹಾರ ವಹಿಸಿದ್ದಾರೆಂದು ಪತ್ರಿಕಾ ಮಾಧ್ಯಮದವರ ಮುಂದೆ ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ರಟಕಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಗದೀಪ ಮಾಳಗಿ ಅವರು ತಿಳಿಸಿದ್ದಾರೆ ಇಂದು ಕಲ್ಬುರ್ಗಿ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ಇಬ್ಬರು ಸದಸ್ಯರು ಸುಭಾಷ ತಂದೆ ಪೀರಪ್ಪ ತಮ್ಮನಾದ ಸುಧೀರ ತಂದೆ ಪೀರಪ್ಪ ಹಾಗೂ ಬಂಡಪ್ಪ ತಂದೆ ಪೀರಪ್ಪನವರು ಪಂಚಾಯಿತಿ ನಿಧಿ ಒಂದರಲ್ಲಿ ಬಾಹಿರವಾಗಿ ಚೆಕ್ ಮುಖಾಂತರ ಹಾಗೂ ಎಂ ಆರ್ ಜಿ ಎ ಅಡಿಯಲ್ಲಿ ಕೆಲಸ ಮಾಡದೆ ತಮ್ಮ ಹೆಂಡತಿ ಪಂಚಶೀಲ ಗಂಡ ಸುಭಾಷ್ ಅವರ ಹೆಸರಿನಲ್ಲಿ ಹಣ ಪಡೆದು ಪಂಚಾಯಿತಿಯ ಕಾರ್ಯಾಲಯವನ್ನು ಮಳಿಗೆ ಎಂದು ಅಧಿಕಾರ ದುರುಪಯೋಗ ಮಾಡಿಕೊಂಡು ಕರಾರು ಒಪ್ಪಂದಕ್ಕೆ ಸಹಿ ಮಾಡಿದರು ಈ ಹಿನ್ನೆಲೆಯಲ್ಲಿ ಅವರ ಸದಸ್ಯತ್ವ ರದ್ದುಗೊಳಿಸುವಂತೆ ದೂರು ನೀಡಿದ್ದೇವೆ ಪ್ರಿಯಾಂಕಾ ಖರ್ಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯಿತಿಯ ರಾಜ ಇಲಾಖೆ ಐ ಟಿ ಬಿ ಟಿ ಸಚಿವರು ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಗಳೂರು ಉಮಾ ಮಹಾದೇವನ್ ಸರ್ಕಾರದ ಅಪಾರ ಮುಖ್ಯ ಕಾರ್ಯದರ್ಶಿ ಹಾಗೂ ಅಭಿವೃದ್ಧಿ ಆಯುಕ್ತರು ಬೆಂಗಳೂರು ಇವರಿಗೆ ದೂರು ನೀಡಲಾಗಿದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಮಹೇಶ ಪಾಟೀಲ್ ಸಿದ್ಧಲಿಂಗ ವಿಷ್ಣುಕಾಂತ ಸ್ವಾಮಿ ಹಾಜರಿದ್ದರು ಆಪರೇಷನ್ ಕಮಿಟಿ ಆಫ್ ಇಂಡಿಯಾ ಅಂತ ನಮ್ದು ಕೇಂದ್ರ ಸರ್ಕಾರ ನಿಯಮಿತವಾದಂಥ ಸಂಘ ಸಂಸ್ಥೆ ಇವತ್ತು ನಮ್ಮ ಸುಪೀರಿಯರ್ ಅಂದ್ರೆ ನಮ್ಮ ಸೀನಿಯರ್ ಆಫೀಸರ್ ಏನಿದ್ರೆ ಮೈಸೂರಿನಲ್ಲಿ ಮತ್ತೊಂದು ಘಟಕ ಸ್ಥಾಪನೆ ಇದೆ ಅದಕ್ಕಾಗ ಹೋದ ಕಾರಣ ನಾವು ಮೂರು ಜನ ಸದಸ್ಯರಲ್ಲಿ ಈ ಪತ್ರಿಕಾ ಮಾಧ್ಯಮದ ಎದ್ರೆ ನಾವು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಳ್ಬೇಕಾಗಿದೆ ರಡ್ಕಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮಗೆ ಅರ್ಜಿ ಕೊಟ್ಟಿದ್ದು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೊಟ್ಟಿದ್ರು ಕಂಪ್ಲೇಂಟ್ ಕೊಟ್ಟಾಗ ನಾವು ಏನು ಮಾಡಿದ್ದೇವೆ ಚೀಫ್ ಸೆಕ್ರೆಟರಿ ಅವ್ರ ಹತ್ರ ಬಂದು ಒಂದು ಕಂಪ್ಲೇಂಟ್ ಕೊಟ್ಟು ಈ ಅವರು ಅವು ಈ ಯಾಕೋ ಈ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ಗೆ ಯಾವುದೋ ಒಂದು ರೆಸ್ಪಾನ್ಸ್ ತೋರಿಸಿಲ್ಲ ಅಂದಾಗ ಈಗ ಕೇಳಿದಾಗ ಇಲ್ಲಿ ಚೀಫ್ ಸೆಕ್ರೆಟರಿಗ ಮಾತಾಡಿದ ತಕ್ಷಣ ಚೀಫ್ ಸೆಕ್ರೆಟರಿ ಏನು ಮಾಡಿದ್ರು ಈ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರು ಈ ಅವರಿಗೆ ಮಾಡಿದ ತಕ್ಷಣ ಬಹಳ ನಿಧಾನಗತಿಯಿಂದ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅದಕ್ಕೆ ನಾವು ಹೇಳ್ಬಿಟ್ಟೆ ಫೋನ್ ಮುಖಾಂತರ ಕರೆ ಮಾಡಿದ್ದೇವೆ ಕರೆ ಮಾಡಿದಿಲ್ಲ ನಾನು ಬೆಂಗಳೂರು ಕಲ್ಲಿದ್ದೇನೆ ನಾಲ್ ಇಲ್ಲಿ ಇಲ್ಲಿದ್ದೇನೆ ಅಂತ ಹೇಳಿ ಇದೇ ತರ ಮುಂದಕ್ಕೆ ಆಗ್ತಾ ಇದಾರೆ ಆರು ತಿಂಗಳು ಮೂರು ತಿಂಗಳಾದರೂ ಕೂಡ ಒಂದು ಸರ್ಕಾರ ನಿಯಮಿತವಾಗಿರ್ತಕ್ಕಂಥ ಸರ್ಕಾರದಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ನಮ್ಮ ಒಂದು ಸದಸ್ಯತ್ವಕ್ಕೆ ಅವರು ಬೆಲೆ ಕೊಡ್ತಾ ಇಲ್ಲಪ್ಪ ನಮ್ಮ ಯಾರಿಗೆ ಬೆಲೆ ಕೊಡ್ತಾರೆ ಒಬ್ಬ ಚೇರ್ಮಾನು ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮಾತಿಗೂ ಅವ್ರು ಬೆಲೆ ಕೊಡ್ತಾ ಇಲ್ಲ ಅಂದರೆ ಜನಸಾಮಾನ್ಯರ ಗತಿ ಹೇಗೆ ಇದೇ ಥರ ನಮ್ಮ ಕಾಡಿ ತಾಲೂಕು ಈ ಅವರು ಒಂದ್ರ ಬಗ್ಗೆ ಎಲ್ಲ ಹಲವಾರು ಸಮಸ್ಯೆಗಳ ಎದುರಿಸಬೇಕಾಗ್ತದೆ ಒನ್ ಜೆ ಜೆ ಎಮ್ ಅದು ಸಂಪೂರ್ಣವಾಗಿ ವಿಫಲವಾಗಿದೆ ಅದ್ರ ಬಗ್ಗೆ ಬಗ್ಗೆ ನಾವು ಗಮನ ಅವರು ಅದ್ರ ಬಗ್ಗೆ ಅವರು ನಮಗೆ ಅವರು ಗಮನ ಕೊಟ್ಟಿಲ್ಲ ಎರಡನೇದು ಪಿ ಡಬ್ಲ್ಯೂ ಡಿ ನೆಕ್ಸ್ಟ್ ಈಗ ನಾನು ಪಿ ಡಬ್ಲ್ಯೂ ಡಿಂಗ್ ಬರಬೇಕು ನಾವು ಅಟೆಂಡ್ ಆಗಿದ್ದು ಹೇಳ್ತಾ ಇದ್ದೀನಿ ಪಿ ಡಬ್ಲ್ಯೂ ಡಿಯಲ್ಲಿ ಏನಾಗಿದೆ ಕೆಲವೊಂದು ಚುಂಚೋಳಿ ತಾಲೂಕಲ್ಲಿ ಹದಿನಾರರಿಂದ ಹದಿನೇಳು ಬಸ್ ಸ್ಟ್ಯಾಂಡ್ ಆಗಿದ್ದಾವೆ ಬಸ್ ಸ್ಟ್ಯಾಂಡ್ ಆಗಿ ಇನ್ನು ಕಲರ್ನೂ ಆಗಿಲ್ಲ ಅದು ಬ್ಯಾಕ್ ಸೈಡ್ ಕ್ರ್ಯಾಕ್ ಆಯಿತು ಅದು ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಮೇಂಟೈನ್ ಮಾಡಿಲ್ಲ ಅದಕ್ಕೆ ಸಂಬಂಧಪಟ್ಟ ಜಯ ಅವರಿಗೆ ಮಾತಾಡಿದ್ರು ಜೈ ಅವ್ರು ಏನು ಹೇಳಿದ್ರು ಇಲ್ಲ ಸರ್ ನಾವು ಕ್ವಾಲಿಟಿ ಚೆಕ್ ಮಾಡಿದ್ದೇವೆ ಅದು ಬಿಲ್ ಸ್ಟಾಪ್ ಮಾಡಿದ್ದೇವೆ ಅಂತ ಹೇಳಿದರು ಅದ್ರ ಬಗ್ಗೆ ನಾವು ಫಲಾಂಕುಷವಾಗಿ ನಮಗೆ ಯಾವುದೋ ಒಂದು ವರದಿ ಅವರು ಸಲ್ಲಿಸಿಲ್ಲ ನಮಗೆ ಇನ್ನು ಮೂರನೇದಾಗಿ ಲ್ಯಾಂಡ್ ಆರ್ಮಿ ಕೆ ಕೆ ಆರ್ ಡೈರೆಕ್ಟ್ ಆಗಿ ಲ್ಯಾಂಡ್ ಆರ್ಮಿಗೆ ಅಮೌಂಟ್ ಹಾಕ್ತಾ ಇದಾರೆ ಲ್ಯಾಂಡ್ ಆರ್ಮಿ ಅವರು ಏನ್ ಮಾಡ್ತಾರೆ ಫಿಫ್ಟೀನ್ ಎಸ್ ಎದಾಗ ಬಿಲ್ ಎತ್ತಿದಾರೆ ಒಂದು ತಾಲಿ ಕೆಲಸ ಮಾಡೋದು ಮತ್ತೊಂದು ತಾಲಿ ಬಿಲ್ ಎತ್ತೋದು ಈ ಥರ ನಮ್ಮ ರಟಗಲ್ ಗ್ರಾಮ ಪಂಚಾಯತ್ ಈ ಸಿ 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 ವರ್ಕ್ ಮಾಡಿದ್ರು ಒಳಚರಂಡಿ ಅದು ಎಸ್ಟಿಮೇಟ್ ಬಿಟ್ಟು ಮತ್ತೊಂದು ಜಾಗದಲ್ಲಿ ಕೆಲಸ ಮಾಡಿದ್ರು ಅದನ್ನು ನಾವು ಕೆ ಕೆ ಆರ್ ಟಿ ಬಿ ಕಂಪ್ಲೇಂಟ್ ಕೊಟ್ಟು ಬಿಲ್ ಅನ್ನು ಸ್ಥಗಿತ ಮಾಡಿಸಿದ್ದೇವೆ ಈಗ ಮುಕ್ರಂಬದಲ್ಲಿ ವರ್ಕ್ ಆಗ್ತಾ ಇದೆ ಅದು ಇವತ್ತೇ ಮಾತಾಡಿದ್ರು ಜೈ ಅವರು ಇಲ್ಲ ಸರ್ ನಾವು ಕ್ಲಿಯರ್ ಮಾಡ್ತೇವೆ ಅಂತ ಹೇಳಿದ್ರು ಬಟ್ ಇದೆಲ್ಲ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅದಕ್ಕೆ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಂದರೆ ಅವ್ರ ಹಿಂದೆ ಪ್ರಬಲವಾದಂಥ ವ್ಯಕ್ತಿ ಕೈವಾಡ ಇದೆ ಅಂತ ನಮಗೆ ಅರ್ಥ ಆಗ್ತಾ ಇದೆ ಇದಕ್ಕೆ ಮಾನ್ಯ ಚಿ ಸಿ ಎಸ್ ಸಾಹೇಬರು ನಮ್ಮ ಕಾಳಿಗೆ ತಾಲೂಕು ಅವ್ರಿಗೆ ಏನಿದ್ದಾರೆ ಈ ಅವರಿಗೆ ಸ್ಟಿಕ್ ಆದಂಥ ಒಂದು ವಾರ್ನಿಂಗ್ ಕೊಟ್ಟು ಅವ್ರಿಗೆ ಕಾರ್ಯವನ್ನು ಸರಿಯಾಗಿ ನಿರ್ವಹಣೆ ಮಾಡೋಕ್ಕೆ ಮಾಡಬೇಕು ಅಂತ ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ ಮಹೇಶ್ ಪಾಟೀಲ್ ಅಂತೇಳಿ ನ್ಯಾಷನಲ್ ಆ್ಯಂಟಿ ಕರಪ್ಷನ್ ಎಕ್ಸಿಕ್ಯೂಟಿವ್ ಮೆಂಬರ್ ಆ್ಯಂಡ್ ಬರೀ ಅವರು ಇವರು ನ್ಯಾಷನಲ್ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಮೀಡಿಯಾ ಅವರು ಇವರು ಉಪಾಧ್ಯಕ್ಷರು ನ್ಯಾಷನಲ್ ಆ್ಯಂಟಿ ಕರಪ್ಷನ್ ನಮಸ್ಕಾರ ನನ್ನ ಹೆಸರು ಜಗದೀಪ್ ಬಿ ಮಾಳ್ಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಟ್ಕಲ್ ಕಾಳಗಿ ತಾಲೂಕ ನಾವು ಇವತ್ತು ಪತ್ರಿಕಾ ಭವನದ ಮುಂದೆ ನಾವು ಏನು ಹೇಳ್ತಾ ಇದ್ದೀವಿ ಅಂತಂದರೆ ರಟ್ಕಲ್ ಗ್ರಾಮ ಪಂಚಾಯತಿ ಸದಸ್ಯರಾದ ಸುಭಾಷ್ ತಂದೆ ಪೀರಪ್ಪ ಹಾಗೂ ಬಂಡಪ್ಪ ತಂದೆ ಸಿದ್ದರಾಮಪ್ಪ ಮುಕ್ರಂಬ ಇವರು ಒಂದು ನಮ್ಮಲ್ಲಿ ರಟ್ಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿ ಅವರು ಅವ್ಯವಹಾರ ಮಾಡಿದ್ದಾರೆ ಆಪಾದನೆ ಮಾಡಿರ್ತಾರೆ ಇದು ಶುದ್ಧ ಸುಳ್ಳಾಗಿರುತ್ತದೆ ಯಾಕಂದರೆ ಅವರು ಮಾಡಿರೋ ಆರೋಪಗಳೇನು ಅಂತಂದರೆ ನಾವು ಇಲ್ಲಿವರೆಗೂ ಅಂದರೆ ಅಧ್ಯಕ್ಷ ಆದಮೇಲೆ ಇಲ್ಲಿವರೆಗೂ ಒಂದು ಮೀಟಿಂಗ್ ಕರೆದಿಲ್ಲ ಹೇಳಿ ಸೊ ಇದು ಶುದ್ಧ ಶುಳ್ಳಾಗಿದೆ ಎಂಟು ಮೀಟಿಂಗ್ಗಳು ನಾವು ಅವರು ಬಂದು ಪ್ರೆಸೆಂಟ್ ಆಗಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಟ್ಟಿರ್ತೀನಿ ಎರಡನೇದೇನು ಅಂತಂದರೆ ಅವರು ನಮ್ಮ ಪಂಚಾಯತಿಲ್ಲೇ ಎಲ್ಲ ದಾಖಲೆಗಳನ್ನು ಮೇಂಟೈನ್ ಮಾಡಿಲ್ಲ ಅಂತ ಹೇಳ್ತಾರೆ ಸೊ ಎಲ್ಲ ದಾಖಲೆಗಳನ್ನು ಮೇಂಟೈನ್ ಮಾಡಿದ್ದೀವಿ ಹೀಗಾಗಿ ಅಡಿಟು ಕ್ಲಿಯರ್ ಆಗಿದೆ ಸೊ ಅವರು ನಮಗೆ ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ ಎರಡನೇದೇನು ಅಂತಂದರೆ ಅವರು ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದಕ್ಕೊಂದು ದೊಡ್ಡ ಕಾರಣನೇ ಅವರು ಸದಸ್ಯತ್ವ ರದ್ದು ಮಾಡಬೇಕು ಅಂತ ನಾನು ಕೊಟ್ಟಿರೋ ಪತ್ರದ ಪತ್ರದಿಂದ ಯಾಕಂದರೆ ಅವರು ಪಂಚಾಯಿತಿಯ ನಿಧಿಯಲ್ಲಿ ಅಂದರೆ ಗ್ರಾಮ ಪಂಚಾಯಿತಿ ನಿಧಿಯಲ್ಲಿ ಅವರು ಅವರ ಹೆಸರಲ್ಲಿ ಮತ್ತು ಅವ್ರ ತಮ್ಮನ ಹೆಸರಲ್ಲಿ ಅವ್ರ ಹೆಂಡತಿ ಹೆಸರಲ್ಲಿ ಚೆಕ್ಗಳನ್ನು ಪಡೆದಿರ್ತಾರೆ ಸೊ ಸುಭಾಷ್ ತಂದೆ ಪೀರಪ್ಪ ಅವರ ತಮ್ಮ ಸುಧೀರ್ ತಂದೆ ಪೀರಪ್ಪ ಹಾಗೂ ಅವ್ರ ಹೆಂಡತಿ ಪಂಚಶೀಲ ಗಂಡ ಸುಭಾಷ್ ಇವರು ಮೂರು ಚೆಕ್ಗಳನ್ನು ಪಡೆದಿರ್ತಾರೆ ಹಾಗೂ ಬಂಡಪ್ಪ ತಂದೆ ಸಿದ್ದರಾಮಪ್ಪ ಇವರು ಕೂಡ ಚೆಕ್ಗಳನ್ನು ಪಡೆದಿರ್ತಾರೆ ಸೊ ಇದು ಪಂಚಾಯತ್ ರಾಜ್ ಕಾಯ್ದೆ ಅಡಿ ಅಡಿಯಲ್ಲಿ ಇದು ಕಾನೂನುಬದ್ಧವಾಗಿರೋದಿಲ್ಲ ಸೊ ಅವರ ಅಧಿಕಾರ ದುರ್ಬಳಕೆ ಮಾಡಿ ಪಂಚಾಯತ್ ಬಿಲ್ಡಿಂಗನ್ನು ಅಂದರೆ ಪಂಚಾಯತ್ ಕಾರ್ಯಾಲಯವನ್ನೇ ಮಳಿಗೆ ಅಂತೇಳಿ ಅಗ್ರಿಮೆಂಟ್ ಮಾಡಿಕೊಟ್ಟಿರ್ತಾರೆ ಅವರು ಸ್ಟ್ಯಾಂಪ್ ಮುಖಾಂತರ ಹೊರಗಿಂದವರೆಗೆ ಯಾರಿಗೂ ಹೇಳ್ದಾನೆ ಅವರು ಹೊರಗಿಂದವರೆಗೆ ಅವರು ಅಗ್ರಿಮೆಂಟ್ ಮಾಡಿ ಕೊಟ್ಟಿರ್ತಾರೆ ಸೊ ಅದಕ್ಕಾಗಿ ನಾನು ಕೊಟ್ಟಿರೋ ದೊಡ್ಡ ಇಂದಾನೆ ಅವರ ಸದಸ್ಯತ್ವ ರದ್ದಾಗುತ್ತೆ ಅನ್ನೋ ಭಯದಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಏನು ಕಂಪ್ಲೇಂಟ್ ಅದರ ಮೇಲೆ ತನಿಖೆ ಇಲ್ಲಿವರೆಗೂ ಯಾವುದೇ ತನಿಖೆಗಳು ನಡೆದಿಲ್ಲ ಯಾಕಂತಂದ್ರೆ ನಾನು ಕೊಟ್ಟು ಐದ ಐದನೇ ತಿಂಗಳಿಂದ ಐದನೇ ಹತ್ತನೇ ತಿಂಗಳಿಂದ ನಾನು ಕಂಪ್ಲೇಂಟ್ ಕೊಟ್ಟಿದ್ರು ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ಮಾಡಿರಲಿಲ್ಲ ತನಿಖೆಗಳನ್ನು ಮಾಡಿರೋದಿಲ್ಲ ಸೊ ಆವಾಗ ನಾನು ಆಂಟಿ ಕರಪ್ಷನ್ ಆಫ್ ಬ್ಯೂರೋ ಅವ್ರಿಗೆ ನಾನು ಕಂಪ್ಲೇಂಟ್ ಕೊಟ್ಟಾಗ ಸೊ ಅವರು ಅದ್ರ ಬಗ್ಗೆ ತನಿಖೆನ ಸ್ವಲ್ಪ ಇದು ಮಾಡೋಕೆ ಹೇಳಿರ್ತಾರೆ ಕಂಪ್ಲೇಂಟ್ನ ತನಿಖೆ ಮಾಡೋಕ್ಕೆ ಸೊ ಆವಾಗ ಆಮೇಗತಿಯಲ್ಲಿ ನಡೀತಾ ಇದೆ ಅಂತ ಹೇಳ್ತಿದ್ದೀನಿ ಇದು ಯಾಕಂದ್ರೆ ಅಂಗೈ ಅಲ್ಲಿರೋ ಹುಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ಥರ ಚೆಕ್ ಪಡೆದಿರತಕ್ಕಂಥ ಪಡೆದಿರೋದ್ರ ಬಗ್ಗೆ ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮತ್ತೆ ದೃಢೀಕರಣಗಳು ಕೊಟ್ಟಿದ್ದೀನಿ ಇದು ಇಲ್ಲಿಗಲ್ ಅಂತಾನು ದೃಢೀಕರಣಗಳು ಕೊಟ್ಟಿದ್ದೀನಿ ಸೊ ಯಾಕೆ ಈ ಅಧಿಕಾರಿಗಳು ಈ ತರ ಸ್ಲೋ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ನನ್ಗೆ ಅನ್ಸಿದ ಮಟ್ಟಿಗೆ ನಮ್ಮ ಹತ್ರ ಎಲ್ಲಾನು ಹೆಂಗಂದ್ರೆ ಎಲ್ಲೆ ತನ ಬಂದ್ರು ಕಾಳಗಿ ತಾಲೂಕ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ಅವ್ರ ತನ ಬಂದು ನಿಲ್ಲುತ್ತೆ ಮುಂದಕ್ಕೆ ಹೋಗಲ್ಲ ಸೊ ಮೇನ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅತಿ ಜರೂರಾಗಿ ಇದನ್ನ ಪರಿಗಣಿಸಿ ಇದರ ಮೇಲೆ ಸೂಕ್ಷ್ಮವಾದ ಕ್ರಮ ಕೈಗೊಂಡು ಇವರ ಸದಸ್ಯತ್ವ ರದ್ದು ಮಾಡಬೇಕಾಗಿ ನನ್ ಕೇಳ್ಕೊತರಿ ಮೇಲೆ ಆ ಬುಕ್ ಇಟ್ಟಿಲ್ರದು ಅಂದ್ರೆ ಆ ಪಂಚಾಯತ್ ನಿಧಿಯಲ್ಲ ಒಂದು ಕ್ಯಾಶ್ ಬುಕ್ ಬರೆದಿರ್ತಾರೆ ಅವರು ಆ ಕ್ಯಾಶ್ ಬುಕ್ ಅನ್ನ ಆ ಪಂಚಾಯತಿಯಲ್ಲಿ ಹುಡುಗದ್ರು ಸಿಕ್ತಾ ಇಲ್ಲ ಆತರ ಹಳೆ ಪಿಡಿಒ ಅಧ್ಯಕ್ಷರು ಆ ಅಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿ ಯಾವ್ದು ಪ್ರೂಫ್ ಇಡ್ದಾನೆ ಆ ಸಾಕ್ಷಿ ನಾಶ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಚೆಕ್ ಪಿಡಿಒ ಮತ್ತು ಹಾಗೂ ಮತ್ತೆ ಅಧ್ಯಕ್ಷರು ಆ ಟೈಮಲ್ಲಿ ಹೆಂಗಂದ್ರೆ ಅಹ್ ಯಾಕೆ ಕೊಟ್ಟಿದ್ದಾರೆ ಅಧ್ಯಕ್ಷ ಇದು ಪಿ ಡಿ ಅವ್ರಿಗೆ ಗೊತ್ತಿಲ್ಲ ಬಟ್ ಅಧ್ಯಕ್ಷರು ಆ ಟೈಮ್ ಅಲಕ್ಷರಸ್ಥರು ಸೊ ಹೀಗಾಗ್ಬಿಟ್ಟು ಅದು ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ ಬಟ್ ಎನ್ಕ್ವೈರಿ ಮಾಡಿದ್ರೆ ಎಲ್ಲ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಾವು ಮುಂದೆ ಏನು ಅಂತಂದ್ರೆ ಈಗ ನಾವು ನೆಕ್ಸ್ಟ್ ಚುನಾವಣಾ ಆಯೋಗಕ್ಕೆ ಹೋಗಬೇಕು ಹಾಗೂ ಲೋಕಾಯುಕ್ತರಿಗೂ ಇನ್ನೊಂದ್ಸಲ ನಾವು ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ ಅದೇ ನಮಗೂ ಗೊತ್ತಾಗ್ತಾ ಇಲ್ಲ ಯಾಕೆ ಈ ತರ ಮಾಡ್ತಾ ಇದಾರೆ ಅಂತ ಎಲ್ಲ ಅಧಿಕಾರಿಗಳು ಸುಮ್ಮನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಹೊರತಾಗಿ ಯಾವುದೇ ಕೆಲಸಗಳು ಮಾಡಿಲ್ಲ ಸೊ ಈ ಸಲ ನಾ ಆ ತರ ಬಿಡೋದಿಲ್ಲ ಎಲ್ಲ ನಮ್ಮ ಸಂಘಟನೆ ಮಿತ್ರರಾಗಿರ್ಬೋದು ನಮ್ಮ ಅಧ್ಯಕ್ಷರ ಒಂದು ಸಂಘಗಳಿಂದ ಆಗಿರ್ಬೋದು ನಾವು ಮುಂದೆ ಹೋರಾಟ ಮಾಡಕ್ ನಾನು ರೆಡಿ ಇದ್ದೀನಿ ನಾನು ಇದ್ರ ಬಗ್ಗೆ ನಾನು ತುಂಬಾ ಸೀರಿಯಸ್ ಆಗಿ ಈಗ ತಗೋತಾ ಇದ್ದೀನಿ ಈಗ ಆಂಟಿ ಕರಪ್ಷನ್ ಅವ್ರು ಮಾತಾಡ್ತಾರೆ